Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮೊಟ್ಟೆ ಕೋಳಿ ಚಿಕನ್ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಸಾಂಬಾರು ರೆಸಿಪಿ ಮಟನ್ ಸಾಂಬಾರ್ಗಿಂತ ತುಂಬಾ ರುಚಿಯಾಗಿರುತ್ತೆ. ಏನಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು. ಒಂದು 20-25 ವಿಜಿಲ್ ಹಾಕಿಸ್ಕೊಂಡ್ರೆ ಮಾತ್ರ ಈ ಚಿಕನ್ ಸಾಂಬಾರು ತಿನ್ನೋದಕ್ಕೆ ತುಂಬಾ ಸಖತ್ತಾಗಿರುತ್ತೆ. ಒಂದು ಸರಿ ತೊಗೊಬಂದು ಮಾಡಿ ನೋಡಿ. ಸೊ ಮತ್ತೆ ಮತ್ತೆ ಇದೇ ಚಿಕನ್ ತರ್ತೀರೋ, ಫಾರಮ್ ಕೋಳಿ ತರೋ ಬದಲು ಈ ರೀತಿಯಾಗಿ ಮೊಟ್ಟೆ ಕೋಳಿ ಸಾಂಬಾರನ್ನ ಮಾಡ್ಕೊಂಡು ತಿಂತೀರಾ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಚಿಕನ್ ಸಾಂಬಾರು ಮಾಡೋದಕ್ಕೆ ನಾನು ತಗೊಂಡಿರುವಂಥ 1 kg chicken ತೊಗೊಂಡಿದ್ದೀನಿ. ತುಂಬ ಕಡಿಮೆ ಮಸಾಲೆನ ಹಾಕಿ ಮಾಡ್ತಾ ಇರುವಂಥ ಚಿಕನ್ ಸಾಂಬಾರು. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1 kg ಆಗೋಷ್ಟು ಚಿಕನ್ನ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ. ಕುಕ್ಕರ್ಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಹಾಕಿ, ತೊಳೆದಿಟ್ಟಿರೋಂಥ ಚಿಕನ್ ಹಾಕಿ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೋಬೇಕು. ಬಟ್ ಈ ಚಿಕನ್ ತುಂಬಾ ಗಟ್ಟಿ ಇರುತ್ತೆ, ಒಂದು 20 ವಿಜಿಲ್ ಹಾಕಿಸ್ಕೋಬೇಕು. ಸಾಂಬಾರು ಮಾತ್ರ ತುಂಬ ರುಚಿಯಾಗಿರುತ್ತೆ. ಹಾಕಿದ್ಮೇಲೆ ಅದಕ್ಕೆ ಬೇಕಾಗಿರೋಂಥ ಮಸಾಲೆ, ಕಾಶ್ಮೀರಿ ಚಿಲ್ಲಿ ಪೌಡ್ರು 2 ಟೇಬಲ್ ಸ್ಪೂನ್ ಆಗೋಷ್ಟು, 1 ಟೇಬಲ್ ಸ್ಪೂನ್ ಚಿಕನ್ ಮಸಾಲ, ಗರಂ ಮಸಾಲ 1 ಟೇಬಲ್ ಸ್ಪೂನು, ಅರಿಶಿನ ಪುಡಿ ಅರ್ಧ ಟೇಬಲ್ ಸ್ಪೂನು, 1.5 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಇಷ್ಟನ್ನು ಸೇರಿಸಿ ಇವಾಗ ಚಿಕನ್ಗೆ ಸೇರಿಸ್ತಾ ಇದ್ದೀನಿ. ಮಸಾಲೆ ಎಲ್ಲ ಸೇರಿಸ್ಕೊಂಡು ನಾವೆಲ್ಲ ಮಸಾಲೆ ರುಬ್ಕೊಳ್ಳೋ ಅಷ್ಟರಲ್ಲಿ ಇದೆಲ್ಲ ಫ್ರೈ ಆಗ್ತಾ ಇರಲಿ. ಕರೆಕ್ಟಾಗಿ ಒಂದು 20-25 ನಿಮಿಷ ನಾನು ಎಣ್ಣೆಯಲ್ಲಿ ಬಾಡಿಸ್ಕೊಂಡಿದ್ದೀನಿ ಮಸಾಲೆ ಎಲ್ಲ ರುಬ್ಬೋವರೆಗೂ. ಈ ಚಿಕನ್ ಮಾತ್ರ ಒಂದು 20 ವಿಜಲ್ ಹಾಕ್ಸಿದ್ರು ಕೂಡ ಇನ್ನೂ ಬೆಂದಿರಲಿಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಎಣ್ಣೆಯಲ್ಲಿ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಆಮೇಲೆ ನಾವು ಮಸಾಲೆ ರುಬ್ಕೊಳ್ಳೋಣ. ಉಪ್ಪು ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಓಕೆನಾ? ಇವಾಗ ಮಿಕ್ಸ್ ಮಾಡಿಕೊಂಡು, ಸೊ ಇದು ಎಣ್ಣೆಯಲ್ಲಿ ಸ್ವಲ್ಪ ಬಾಯ್ಲ್ ಆಗ್ತಾ ಇರಲಿ. ಅಷ್ಟರಲ್ಲಿ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ದೊಡ್ಡ ಕೋಳಿ ಚಿಕನ್ ಸಾಂಬಾರು ಇದು. ಚಿಕನ್ ಸಾಂಬಾರಿಗೆ ಮಸಾಲ ಬಂದಿರಲಿ ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ, ಒಂದಿಷ್ಟು ಆಗೋಷ್ಟು ಚಕ್ಕೆ, ಒಂದೇ ಒಂದು ಏಲಕ್ಕಿ ಕಾಯಿ, ಒಂದು 5 ಲವಂಗ, ಸ್ವಲ್ಪ ಗಸಗಸೆ. ಮಸಾಲ ಬಂದು ಇಲ್ಲಿ ಶುಂಠಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಶುಂಠಿ ಒಂದು ಇಡೀ ಆಗೋಷ್ಟು ಕೊಬ್ಬರಿ, ಇಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದಿರೋದು, ಹಾಗೆ ಒಂದು 3 ಟೊಮ್ಯಾಟೊ, ಫಾರಮ್ ಟೊಮ್ಯಾಟೊ, 2 ಈರುಳ್ಳಿ, ಚಿಕ್ಕ ಚಿಕ್ಕದು 2 ಈರುಳ್ಳಿ, ಇಷ್ಟೇ ಮಸಾಲ. ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋತೀನಿ. ಇಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೋತೀನಿ. ಎಣ್ಣೆಯಲ್ಲಿನೇ ಚೆನ್ನಾಗಿ ಬೇಯ್ತಾ ಇದೆ ಚಿಕನು. ಸೊ ಈ ಚಿಕನ್ ಏನಿದೆ ಮಟನ್ ಥರ, ಇದನ್ನು ಒಂದು 4ರಿಂದ 5 ವಿಜಿಲ್ ಹಾಕಿಸ್ಕೋಬೇಕು. ಸೊ ಇನ್ನು ಎಣ್ಣೆಯಲ್ಲಿ ಬೆಂದಿದೆ ಇವಾಗ ಇದು. ಇವಾಗ ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಳ್ಳೋಣ.
ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀವಿ. ಸೊ ಮಸಾಲೆ ಎಲ್ಲ ಸೇರಿಸ್ಬಿಟ್ಟು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ, ನೀರು ಎಷ್ಟು ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಬೇಕು. ಸಾಂಬಾರು ಬೇಕಾ ಇಲ್ಲ ಗ್ರೇವಿ ಬೇಕಾ ನೋಡಿಕೊಂಡು. ಈ ಚಿಕನ್ಗೆ ಸಾಂಬಾರು ಮಾಡಿದ್ರೆ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹಸಿ ವಾಸನೆ ಹೋಗೋವರೆಗೂ ಮಸಾಲೆನ ಫ್ರೈ ಮಾಡ್ಕೊಳ್ಬೇಕು. ಚಿಕನ್ ಆಲ್ಮೋಸ್ಟು ಬೆಂದಿದೆ. 10ರಿಂದ 15 ನಿಮಿಷ ಆಯಿತು, ಚಿಕನ್ ಎಣ್ಣೆಯಲ್ಲಿ ಬೇಯ್ತಾನೇ ಇದೆ. ಇವಾಗ ಮಸಾಲೆ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ.
ಇನ್ನು ಮಸಾಲೆ ಎಲ್ಲ ಎಣ್ಣೆ ತೇಲೋವರೆಗೂ ಮತ್ತು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ನಾವು ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಆಗಿದೆ. ಇವಾಗ ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ ನೋಡಿ, ಅಷ್ಟು ನಾವು ಚಿಕನ್ನ ಫ್ರೈ ಮಾಡ್ಕೋಬೇಕು. ಆವಾಗ ತುಂಬಾ ರುಚಿಯಾಗಿರುತ್ತೆ ಚಿಕನ್ ಸಾಂಬಾರು. ಸೊ ನಾವು ತುಂಬಾ ಒಂದು ಸ್ವಲ್ಪ ತೆಳುಗೆ ಮಾಡ್ತಾಯಿದ್ದೀವಿ. ನೀವು ಬೇಕಾದರೆ ಒಂದು ಸ್ವಲ್ಪ ಮುದ್ದೆಗೆ ಬೇಕಂದರೆ ಒಂದು ಸ್ವಲ್ಪ ಗಟ್ಟಿಗಾದ್ರೂ ಮಾಡ್ಕೋಬೋದು. ಬಟ್ ಇದರಿಂದ ನೀವು ಮುದ್ದೆನೂ ತಿನ್ಬೋದು, ಹಾಗೆ ಜೋಳದ ರೊಟ್ಟಿ, ರೈಸು. ನಮ್ಮನೇಲಿ ಇವತ್ತು ಊರಿಂದ ತಂದಿರೋಂಥ ಜೋಳದ ರೊಟ್ಟಿ ಇತ್ತು, ಅದ್ರ ಮೇಲೇ ಸರ್ವ್ ಮಾಡಿದ್ದೀನಿ. ಇವತ್ತು ನೋಡ್ಬೋದು, ಎಲ್ಲನೂ ಮಿಕ್ಸ್ ಮಾಡಿದ್ದಾದಮೇಲೆ ನೀರು ಎಷ್ಟು ಬೇಕು ನೋಡಿಕೊಂಡು ನಾನು 2 ಲೋಟ ಆಗೋಷ್ಟು ನೀರು ಹಾಕಿ ಕರೆಕ್ಟಾಗಿ ಒಂದು 15ರಿಂದ 20 ವಿಜಿಲ್ ಹಾಕ್ಸಿದ್ದೀನಿ. ಆದರೂ ಕೂಡ ಇದು ಬೆಂದಿರಲಿಲ್ಲ. ನೀವು ವಿಜಿಲ್ ಹಾಕ್ಸೋದಿದ್ರೆ ಒಂದು 25 ವಿಜಿಲ್ ಹಾಕಿಸಿ, ಅವಾಗೇ ಬೇಯತ್ತೆ ಇದು. ಸೊ ಉಪ್ಪು, ಅರಿಶಿನ ಪುಡಿ ಎಲ್ಲನೂ ಹಾಕಾಗಿದೆ. ಸೊ ಇವಾಗ ಲಾಸ್ಟಲ್ಲಿ ನೀರು ಸೇರಿಸಿ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು 20 ವಿಜಿಲ್ ಆದಮೇಲೆ ಅದು ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಚಿಕನ್ ಸಾಂಬಾರು ಆಗಿರುತ್ತೆ ಅಂಥೇಳಿ. ತುಂಬಾ ರುಚಿಯಾಗಿರುತ್ತೆ. ಮತ್ತು ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಈ ಚಿಕನ್ ತುಂಬಾ ಹೆಲ್ದಿ ಅಂತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ಒಂಥರ ನಾಟಿ ಸ್ಟೈಲಲ್ಲಿ ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ. ಇದು ದೊಡ್ಡ ಕೋಳಿ ಅಂದರೆ ಒಂದು ಯೆಲ್ಲೋ ಕಲರಲ್ಲಿ ಒಂದು ಸ್ವಲ್ಪ ದೊಡ್ಡದಾಗಿರುತ್ತೆ. ಫಾರಮ್ ಕೋಳಿ ಅಲ್ಲ ಇದು, ನಾಟಿ ಥರನೇ ಇರುತ್ತೆ. ಸೊ ನೋಡಿ ತಗೊಳ್ಳಿ. ಮತ್ತು ತುಂಬ ಮಟನ್ಗಿಂತ ಹೆಚ್ಚಾಗಿ ರುಚಿ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬರೀ ಸಾಂಬಾರಿಂದನೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಸಾಂಬಾರು. ನೋಡ್ಬೋದು, ನಾನು ಜೋಳದ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಪೀಸ್ಗಳು ಅಷ್ಟೇ, ಸೇಮ್ ಮಟನ್ ಪೀಸ್ ಹೇಗಿರುತ್ತೋ ಅದೇ ರೀತಿ ಇರುತ್ತೆ. ಸೊ ನೀವು ಮಾಡಿಕೊಂಡು ಹೇಗೆ ಇರುತ್ತೆ ಅಂಥೇಳಿ ತಪ್ಪದಿರ ಕಮೆಂಟ್ ಮಾಡಿ. ಮತ್ತು ಇವತ್ತಿನ ಈ ಚಿಕನ್ ಸಾಂಬಾರ್ ರೆಸಿಪಿ ಹೇಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ನಾನು ಮಾಡಿರೋಂಥ ಇವತ್ತು ಚಿಕನ್ ಸಾಂಬಾರ್ ರೆಸಿಪಿ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಸೊ ಮತ್ತೆ ಮತ್ತೆ ಇನ್ನೊಂದು ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತು ನಮ್ಮ ಮನೇಲಿ ನಾನು ಏನೇನು ಅಡುಗೆಗಳನ್ನ ಮಾಡ್ತೀನಿ, ದಿನನಿತ್ಯ ಮಾಡೋವಂಥ ಅಡುಗೆಗಳನ್ನೇ ನಿಮ್ಮ ಹತ್ರ ತೋರಿಸ್ತಾ ಇರ್ತೀನಿ. ಸೊ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸಿ ನಾಳೆ ಸಿಗ್ತೀನಿ. ಬಾಯ್.